ನಗರದ ಪಾವಗಡ ರಸ್ತೆ ಹಳೆ ಟೌನ್ನ ತಿಮ್ಮಪ್ಪನ ದೇವಸ್ಥಾನ ಪಕ್ಕದಲ್ಲಿರುವ ದುರ್ಗಮ್ಮ ದೇವಸ್ಥಾನದಲ್ಲಿ ಹುಂಡಿ ಕಳವು ಪ್ರಕರಣ ಬೆಳಕಿಗೆ ಬಂದಿದೆ. ಶನಿವಾರ ತಡರಾತ್ರಿ ಕಿಡಿಗೇಡಿಗಳು ದೇವಸ್ಥಾನದ ಹುಂಡಿಯನ್ನ ಹೊಡೆದು ಸುಮಾರು 2.5 ಲಕ್ಷ ರೂಪಾಯಿ ಹಣ ಕದ್ದುಕೊಂಡು ಪರಾರಿಯಾಗಿದ್ದಾರೆ. ಕಳೆದ 25 ವರ್ಷಗಳಿಂದ ಹುಂಡಿ ಹಣವನ್ನ ತೆರೆಯಲಾಗಿರಲಿಲ್ಲ ಎನ್ನಲಾಗಿದೆ. ಭಾನುವಾರ ಬೆಳಗ್ಗೆ ಪೂಜೆಗೆಂದು ದೇವಾಲಯದ ಬಾಗಿಲು ತೆರೆಯುವಾಗ ಕಳವು ಪ್ರಕರಣ ಬಯಲಾಗಿದೆ. ಘಟನೆ ಬಳಿಕ ಸ್ಥಳೀಯ ನಾಗರಿಕರಲ್ಲಿ ಭೀತಿ ಮೂಡಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ನಡೆಸಿದ್ದಾರೆ. ನಗರದಲ್ಲಿ ಹೆಚ್ಚುತ್ತಿರುವ ಕಳ್ಳತನ ಪ್ರಕರಣಗಳು ಸಾರ್ವಜನಿಕರಲ್ಲಿ ಆತಂಕ ಮನೆ ಮಾಡಿದೆ.
ಎಷ್ಟಿತ್ತಲ್ಲ ದುಡ್ಡು?
ದುರ್ಗಮ್ಮನ ದೇವಸ್ಥಾನ. ಒಂದು 2-2.5 ಲಕ್ಷ ರೂಪಾಯಿ ಮೇಲೆ ಇತ್ತು. ಒಂದು 20-25 ವರ್ಷದಿಂದ ಬರೀ ಭಕ್ತಾದಿಗಳಾಗಿ.
ಅಂದಾಜು ಎಷ್ಟು ಇವತ್ತು ರಾತ್ರಿ?
ಇವತ್ತು ರಾತ್ರಿ.